Hello everyone, welcome to Anushruthi Art Zone. ಮನೆಯಲ್ಲಿರೋ ಹಳೆ ಬಟ್ಟೆಗಳನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ನಿಮಗೆ ಇವತ್ತಿನ ವಿಡಿಯೋ ತುಂಬಾ ಉಪಯುಕ್ತವಾಗಿದೆ. ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ಹಳೆ ವೇಸ್ಟ್ ಬಟ್ಟೆಗಳನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಬೇರೆ ಯಾವುದಕ್ಕಾದ್ರೂ ಬಟ್ಟೆನ ಉಪಯೋಗಿಸಿ ಕಟ್ ಮಾಡಿ ಉಳಿದಿರೋಂತಹ ಚಿಕ್ಕ ಪೀಸ್ಗಳಾಗಿರಬಹುದು, ಅಥವಾ ನೀವು ಬಟ್ಟೆ ಹೊಲಿತಾ ಇದ್ದರೆ ಡ್ರೆಸ್, ಬ್ಲೌಸ್ ಈ ರೀತಿ ಹೊಲಿದಾಗ ಕೂಡ ಚಿಕ್ಕ ಚಿಕ್ಕ ಪೀಸ್ಗಳು ತುಂಬ ಉಳಿದಿರುತ್ತೆ, ಅದನ್ನು ಕೂಡ ಇಲ್ಲಿ ಉಪಯೋಗಿಸಬಹುದು. ನೋಡಿ, ಹೀಗೆ ಎಲ್ಲ ಚಿಕ್ಕ ಚಿಕ್ಕ ಪೀಸ್ಗಳು ರೆಡಿ ಆಯಿತು. ಈಗ ಒಂದು ಕ್ಯಾರಿ ಬ್ಯಾಗ್ನ ತಗೊಳ್ಳಿ. ಬಟ್ಟೆ ಕ್ಯಾರಿ ಬ್ಯಾಗ್ ಇರುತ್ತಲ್ವ, ಅಂಗಡಿಗಳಲ್ಲಿ ಕೊಡ್ತಾರೆ ಆ ತರಹದ್ದು. ಅದರಲ್ಲಿ ಅಂಗಡಿಯ ಹೆಸರು ಒಳಗಡೆ ಹೋಗೋ ಹಾಗೆ ಈ ರೀತಿ ಕ್ಯಾರಿ ಬ್ಯಾಗ್ನ ಉಲ್ಟಾ ಮಾಡ್ಕೊಳ್ಳಿ. ಈಗ ಇದರಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಟ್ಟಂಥ ಬಟ್ಟೆಗಳನ್ನು ತುಂಬುತ್ತಾ ಹೋಗಿ. ಕಟ್ ಮಾಡ್ದೇನೆ ಹಾಗೆ ಪೂರ್ತಿಯಾಗಿ ಬಟ್ಟೆನ ತುಂಬಿದರೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಆ ರೀತಿ ಆಗುತ್ತೆ. ಸೊ ಬೆಟರ್ ನೀವು ಕಟ್ ಮಾಡಿ ಹಾಕೋದ್ರಿಂದ ಸಮನಾಗಿ ಎಲ್ಲ ಕಡೆಗೆ ಹರಡ್ಕೊಳ್ಳುತ್ತೆ. ಇಷ್ಟು ನೋಡಿದ ಮೇಲೆ ನಿಮಗೆ ಈಗ ಗೊತ್ತಾಗಿರಬೇಕು ನಾನು ಏನು ಮಾಡ್ತಾ ಇದ್ದೀನಿ ಅಂತ. ನೋಡಿ, ಪೂರ್ತಿ ತುಂಬಿದ ನಂತರ ಈ ರೀತಿ ಅದನ್ನು ಒತ್ತಿಬಿಟ್ಟು ಈಕ್ವಲ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಎಲ್ಲ ತುಂಬಿದ ನಂತರ ಕೊನೆಯಲ್ಲಿ ಸ್ವಲ್ಪ ಅಗಲವಾಗಿರೋ ಬಟ್ಟೆ ತೊಗೊಂಡ್ಬಿಟ್ಟು ಅದನ್ನು ಕವರ್ ಮಾಡೋ ರೀತಿ ಒಳಗಡೆ ಇಡಿ. ನೋಡ್ತಿದ್ದೀರಲ್ವ, ಈ ತರಹ ಯಾವುದೇ ಸಣ್ಣ ಪೀಸು ಹೊರಗಡೆ ಬರಬಾರ್ದು ಅಂತ ಅಷ್ಟೆ. ಈಗ ಸೂಜಿ ದಾರದಿಂದ ಒಂದು ಕಡೆಗೆ ಹೊಲಿಗೆ ಹಾಕಬೇಕು. ಇದನ್ನು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ಕೂಡ ತೆಗಿಬಹುದು, ಅಥವಾ ಹಾಗೇನೆ ಒಳಗಡೆ ಮಡಚಿ ಕೂಡ ಹೊಲಿಗೆ ಹಾಕಬಹುದು. ನೋಡಿ, ಹೀಗೆ ನೀಟಾಗಿ ಒಂದು ಭಾಗನ ಒಳಗಡೆ ಮಡಚಿ ಇನ್ನೊಂದು ಭಾಗನ ಅದರ ಮೇಲ್ಗಡೆ ತಂದುಬಿಟ್ಟು ಸರಿಯಾಗಿ ಹೊಲಿಬೇಕು. ನೋಡಿ, ಹೀಗೆ ಟೈಟಾಗಿ ಹಿಡ್ಕೋಬೇಕು. ಲೂಸ್ ಆದರೆ ಮತ್ತೆ ಒಳಗಡೆ ಇರೋ ಬಟ್ಟೆ ಕೂಡ ಲೂಸ್ ಆಗಿಬಿಡುತ್ತೆ. ಒಂದೇ ಭಾಗ ಸೂಜಿ ದಾರದಿಂದ ಹೊಲಿಬೇಕಾಗಿರೋದು, ಇನ್ನು ಉಳಿದ ಮೂರು ಭಾಗ ಆಲ್ರೆಡಿ ಅದು ಸ್ಟಿಚ್ ಆಗಿರೋದೇ ಇದೆ. ಈ ಒಂದು ಸೈಡು ಪೂರ್ತಿಯಾಗಿ ಹೊಲಿದ್ಬಿಟ್ರೆ ಮೆತ್ತನೆಯ ತಲೆದಿಂಬು ತಯಾರಾಯಿತು. ನಿಮಗಿದು ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕು ಅಂದರೆ ದೊಡ್ಡದಾಗಿರುವಂತಹ ಕ್ಯಾರಿ ಬ್ಯಾಗ್ ತಗೋಬಹುದು. ಹಾಗೆ ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂದರೆ ಒಳಗಡೆ ತುಂಬುವಂತಹ ಬಟ್ಟೆನ ಹೆಚ್ಚಿಗೆ ಹಾಕಬೇಕು. ಈ ಐಡಿಯಾ ತುಂಬಾ ಚೆನ್ನಾಗಿದೆ ಅಲ್ವಾ? ಹಳೆ ಬಟ್ಟೆಗಳನ್ನು ಉಪಯೋಗಿಸ್ಬಿಟ್ಟು ನಾವೇ ಒಂದು ತಲೆದಿಂಬನ್ನು ತಯಾರು ಮಾಡಬಹುದು. ಮನೆಗಳಲ್ಲಿ ಹಳೆ ಬಟ್ಟೆಗಳು ತುಂಬ ಇರುತ್ತೆ, ಹಾಗೇನೇ ಈ ತರಹದ ಬಟ್ಟೆ ಕ್ಯಾರಿ ಬ್ಯಾಗ್ ಕೂಡ ಇದ್ದೇ ಇರುತ್ತೆ.
ಅದೆರಡನ್ನು ಉಪಯೋಗಿಸ್ಕೊಂಡು ಎಷ್ಟು ಒಳ್ಳೆಯ ಉಪಯುಕ್ತ ವಸ್ತು ರೆಡಿ ಆಯಿತು ನೋಡಿದ್ರಿ ಅಲ್ಲ. ಇದಕ್ಕೆ ಒಂದು ಕವರ್ ಹಾಕಿ ಇಟ್ಟುಬಿಟ್ರೆ ಇದು ನಾವು ಬಟ್ಟೆನಲ್ಲಿ ಮಾಡಿರೋದು ಅಂತಲೇ ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ಮೆತ್ತಗೆ ಕೂಡ ಇದೆ. ಹಾರ್ಡ್ ದಿಂಬು ಉಪಯೋಗಿಸೋದ್ರಿಂದ ಕುತ್ತಿಗೆ ನೋವು, ತಲೆನೋವು ಬರುತ್ತೆ. ಆ ತರಹ ಹಾರ್ಡ್ ದಿಂಬುಗಳ ಬದಲಿಗೆ ಹೀಗೆ ನಾವು ಮನೆಯಲ್ಲೇ ಮೆತ್ತನೆಯ ದಿಂಬು ತಯಾರಿಸ್ಕೋಬಹುದು. ಆ ತರಹ ಕ್ಲಾತ್ ಕ್ಯಾರಿ ಬ್ಯಾಗ್ ಇಲ್ಲ ಅಂದರೆ ಇನ್ನೂ ಒಂದು ಐಡಿಯಾ ಇದೆ, ಏನು ಗೊತ್ತಾ? ಈ ತರಹ ಅಕ್ಕಿ ಚೀಲ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ನೋಡಿ. ಅದರ ಮೇಲೆ ಈ ಥರ ದಾರ ಹೊಲಿಗೆ ಏನಾದರೂ ಇದ್ದರೆ ಕಟ್ ಮಾಡಿ ಪೂರ್ತಿಯಾಗಿ ಓಪನ್ ಮಾಡ್ಕೊಳ್ಳಿ. ಕೇವಲ ಒಂದು ಕಡೆಗೆ ಮಾತ್ರ ಪೂರ್ತಿಯಾಗಿ ಓಪನ್ ಮಾಡ್ಕೋಬೇಕು. ಅಕ್ಕಿನ ಪ್ಯಾಕ್ ಮಾಡೋವಾಗ ಈ ತರಹ ಹೊಲಿದು ಬಿಟ್ಟಿರ್ತಾರೆ ಅಲ್ವಾ, ಆ ದಾರನ ಕಟ್ ಮಾಡಿ ನೋಡಿ. ಒಂದು ಸೈಡ್ನಲ್ಲಿ ಈ ಅಕ್ಕಿಯ ಚೀಲಕ್ಕೆ ಜಿಪ್ ಇದೆ. ಈ ತರಹ ಜಿಪ್ ಇರಲಿಲ್ಲ ಅಂದರೆ ಏನು ಮಾಡಬೇಕು ಅಂತ ಆ ನಂತರ ಹೇಳ್ತೀನಿ. ಈಗ ನೋಡಿ ಎಲ್ಲ ರೆಡಿ ಆಯಿತು. ಈಗ ಈ ಖಾಲಿಯಾಗಿರೋ ಅಕ್ಕಿ ಚೀಲದ ಒಳಗಡೆ ಕಟ್ ಮಾಡಿಕೊಂಡಂತಹ ಹಳೆಯ ಬಟ್ಟೆಗಳ ತುಂಡುಗಳನ್ನು ತುಂಬುತ್ತಾ ಹೋಗಿ. ಆದಷ್ಟು ಒತ್ತೊತ್ತಿಗೆ ಬಟ್ಟೆಗಳನ್ನು ತುಂಬಿ ಮಧ್ಯೆ ಮಧ್ಯೆ ಹೆಚ್ಚಿಗೆ ಗ್ಯಾಪ್ ಉಳಿಬಾರ್ದು. ಫ್ರೆಂಡ್ಸ್, ಹಳೆ ಬಟ್ಟೆಗಳ ಉಪಯೋಗಕ್ಕೆ ಸಂಬಂಧಿಸಿದಂತೆ ನಮ್ಮ ಚಾನಲ್ನಲ್ಲಿ ತುಂಬಾ ವಿಡಿಯೋಗಳಿದ್ದಾವೆ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ನಮ್ಮ ಚಾನಲ್ನ ಪ್ಲೇ ಲಿಸ್ಟ್ನಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟ್ನಲ್ಲಿ ನೀವು ಚೆಕ್ ಮಾಡಬಹುದು. ಎಲ್ಲ ವಿಡಿಯೋಗಳು ಒಂದೇ ಕಡೆಗೆ ಸಿಗುತ್ತೆ. ಅದರಲ್ಲಿರೋ ವಿಡಿಯೋಗಳು ಖಂಡಿತ ನಿಮಗೆ ಎಲ್ಲವೂ ಇಷ್ಟ ಆಗತ್ತೆ. ನೋಡಿ, ಈಗ ಕಟ್ ಮಾಡ್ಕೊಂಡಿದ್ದಂತಹ ಎಲ್ಲ ಹಳೆ ಬಟ್ಟೆಗಳನ್ನು ಈ ಖಾಲಿಯಾಗಿರೋ ಅಕ್ಕಿ ಚೀಲದ ಒಳಗಡೆ ತುಂಬಿ ನಾನಿಲ್ಲಿ ಇದರ ಜಿಪ್ ಹಾಕ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ತರುವ ಅಕ್ಕಿ ಚೀಲದಲ್ಲಿ ಈ ತರಹ ಜಿಪ್ ಇರಲಿಲ್ಲ ಅಂದರೆ ನೀವು ಅಲ್ಲಿ ಸೂಜಿ ದಾರದಿಂದ ಹೊಲಿಬಹುದು. ಇಷ್ಟಾದ ನಂತರ ನೋಡಿ, ಇದನ್ನು ಸ್ವಲ್ಪ ಮೇಲೆ ಕೆಳಗೆ ಈ ಥರ ಕೈಯಿಂದ ಒತ್ತಿ ಹೀಗೆ ಮಾಡೋದ್ರಿಂದ ಬಟ್ಟೆಗಳೆಲ್ಲ ಕ್ಲೀನಾಗಿ ಫ್ಲ್ಯಾಟ್ ಆಗುತ್ತೆ. ಆ ನಂತರ ನೋಡಿ, ಇದರ ಹ್ಯಾಂಡಲ್ ಇತ್ತಲ್ವ, ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಒಂದು ಸೈಡ್ನಲ್ಲಿ ಇದರ ಥಿಕ್ನೆಸ್ ಗೊತ್ತಾಗ್ತಾ ಇದೆ ಅಲ್ವಾ? ಇಷ್ಟು ದಪ್ಪಕ್ಕೆ ಕರೆಕ್ಟಾಗಿ ಬಟ್ಟೆಗಳನ್ನು ತುಂಬಬೇಕು. ಇನ್ನು ಏನಾದರೂ ಮಧ್ಯ ಗ್ಯಾಪ್ ಅನಿಸಿದರೆ ಇನ್ನೊಂದು ಸ್ವಲ್ಪ ಬಟ್ಟೆಗಳನ್ನು ಹಾಕಬಹುದು. ಇದು ಜಿಪ್ ಇರೋದ್ರಿಂದ ನಾನು ತೆಗೆದು ಹಾಗೆ ಹಾಕ್ತಾ ಇದ್ದೀನಿ. ನೀವು ಹೊಲಿಯೋದಾದರೆ ಹೊಲಿಯೋದಕ್ಕಿಂತ ಮುಂಚೆ ಇದರ ಥಿಕ್ನೆಸ್ನ ಕರೆಕ್ಟಾಗಿ ನೋಡಿಕೊಂಡು ಆ ನಂತರ ಹೊಲಿದ್ಬಿಡಿ. ನೋಡಿದ್ರಲ್ಲ, ವೇಸ್ಟ್ ಆದ ಬಟ್ಟೆಗಳು ಹಾಗೆ ಖಾಲಿ ಅಕ್ಕಿ ಚೀಲದಿಂದ ಒಂದು ದಿಂಬನ್ನು ಹೇಗೆ ರೆಡಿ ಮಾಡ್ಕೋಬಹುದು ಅಂತ. ಇದಕ್ಕೆ ಒಂದು ದಿಂಬಿನ ಕವರ್ ಹಾಕಿಬಿಟ್ರೆ ನಿಮ್ಮ ಮನೆಯಲ್ಲಿ ನೀವೇ ತಯಾರು ಮಾಡಿದ ಒಂದು ಪಿಲ್ಲೋ ರೆಡಿ ಆಯಿತು.
ಇದಕ್ಕೆ ನೀವು ಪಿಲ್ಲೋ ಕವರನ್ನು ಕೂಡ ಮನೆಯಲ್ಲೇ ಮಾಡ್ಕೋಬಹುದು. ಅದನ್ನು ಕೂಡ ನಮ್ಮ ಚಾನಲ್ನಲ್ಲಿ ಹೇಗೆ ಮಾಡೋದು ಅಂತ ತಿಳಿಸಿಕೊಟ್ಟಿದ್ದೀವಿ. ಇದೇ ರೀತಿಯ ಹಲವಾರು ಉಪಯುಕ್ತ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ರೆಗ್ಯುಲರ್ ಆಗಿ ಚಾನಲ್ನ ಫಾಲೋ ಮಾಡಿ, ಎಲ್ಲ ವಿಡಿಯೋಸ್ಗಳನ್ನು ನೋಡಿ, ಬೇರೆಯವ್ರ ಜೊತೆಗೆ ಕೂಡ ಶೇರ್ ಮಾಡಿ. ನೋಡಿ, ಈ ತರಹ ನೀವು ಇಟ್ಟುಬಿಟ್ರೆ ಇದು ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಮಾಡಿರುವಂತಹ ಪಿಲ್ಲೋ ಅಂತ ಗೊತ್ತ. ಈ ಎರಡು ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ನೋಡ್ತಾ ಇರಿ. ಮತ್ತೆ ಸಿಗೋಣ. Thanks for watching.